ನೀವು ಈ ತರ ಮಾಡೋದ್ರಿಂದನೇ ಅವ್ರು ಆ ತರ ಮಾಡೋದು. ಅಲ್ಲಪ್ಪ, ತಲೆ ಒಡೆದೋಗಿದೆ, ಸತ್ತೇ ಹೋದ್ಲು ಅನ್ಕೊಳ್ಳಿ, ಅವಾಗ ನೀವು ಅಟೆಂಡ್ ಮಾಡಿದೀರಾ, ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ನಿಮ್ ಚಾರ್ಜ್ ಶೀಟ್ ಅಲ್ಲಿ ಕರೆಕ್ಟ್ ಸೆಕ್ಷನ್ಸ್ ಹಾಕಲ್ಲ.
ಸಾಯಾಗುಂದ್ರು ಮೇಡಮ್ ಅವರೇ, ಪೊಲೀಸ್ನವರು ಸತ್ತ ಸಾಯಾಗ ಕೆರೆ ಬಿತ್ತಂದ್ರು ಸರ್ ಮೇಡಮ್ ಅವರೇ.
ನೀವು ಅಟೆಂಪ್ಟ್ ಮರ್ಡರ್ ಹಾಕ್ಬೇಕಾಗಿತ್ತು,
ಆಮೇಲೆ ಅನಂತ ಅವರು ವಸಂತ ಅವ್ರು ಬಂದು ಹೇಳದ್ಮೇಲೆ ಮೇಡಮ್ ಅವರೇ.
ನೀವು ಹಾಕ್ಬೇಕಾಗಿತ್ತು. ಯಾಕೆ ಹಾಕ್ಬೇಕು? ಆ ಹೆಣ್ಮಗಳಿಗೆ ಏನ್ ಗೊತ್ತಾಗುತ್ತೆ? ಅವಳಿಗೆ ಏನ್ ನೀವು ಹೇಳ್ಬೇಕು, ನೀನ್ ಹಿಂಗ್ ಕಂಪ್ಲೇಂಟ್ ಕೊಡ್ತಾಯಿ, ನೀನ್ ತಲೆ ಹೊಡೆದಾಕಿದಾನೆ, ನೀವು ಡಾಕ್ಟರ್ಗಳು ಸ್ಯೂಚರ್ಸ್ ಹಾಕಿದ್ದಾರೆ ಅಂತ. ಇನ್ನೊಂದ್ ಸ್ವಲ್ಪ ಜೋರಾಗಿ ಹೊಡೆದಿದ್ರೆ ಸತ್ತೇ ಹೋಗಿರೋಳು, ಅವಾಗ ಏನ್ ಮಾಡ್ತಿದ್ರಿ?
ಮೇಡಮ್, ಇವಾಗ ಏನಾಗ್ತದೆ, ನಾವು ಬರ್ಸ್ಕೊಂಬಾರ್ದು, ಇವರೇ ಬರ್ಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ನೀವು ಬರ್ಸ್ಕೋಬಾರ್ದು ನೋಡಿ.
ಇವರೇ ಬರ್ಕೊಂಡ್ಬಂದಿದ್ದಾರೆ ಮೇಡಮ್. ಅದು ಏಟ್ ಆಗಿದೆ.
ಇವಾಗ ನನಗೆ ಗೊತ್ತಿಲ್ಲಪ್ಪ, ನಾನೊಂದ್ ಸಾಮಾನ್ಯ ಹೆಣ್ಮಗಳು ನಿಮ್ಮ ಹತ್ರ ಬರ್ತೀನಿ, ನಾನು ಯಾವ ತರ ಕಂಪ್ಲೇಂಟ್ ಕೊಡ್ಬೇಕು ಅಂತ ನನಗೆ ಗೊತ್ತಿರಲ್ಲ. ನೀವು ಸಹಾಯ ಮಾಡ್ಬೇಕಾ ಬೇಡವಾ?
ಮಾಡಿ ನಾವು ಮಾಡಿ
ಮತ್ತೆ ಯಾಕೆ ಮಾಡ್ಲಿಲ್ಲ?
ಅದೇ ಸೆಕ್ಷನ್ ಹಾಕಿದ್ದೀನಿ, ಕಲ್ಲಲ್ಲಿ ಹೊಡೆದಿರೋ ಬಗ್ಗೆ ಹಾಕಿದ್ದೀನಿ.
ಕಲ್ಲಲ್ಲಿ ಹೊಡೆದ್ರೆ ಅಟೆಂಪ್ಟ್ ಮಾಡ್ರ ಅಲ್ವಾ?
ಚಾರ್ಜ್
ಕಲ್ಲಲ್ಲಿ ತಲೆಗೆ ಹೊಡೆದ್ರೆ ಅಟೆಂಪ್ಟ್ ಮಾಡ್ರ ಅಲ್ವಾ? ಯಾಕೆ ಹಾಕ್ಲಿಲ್ಲ ನೀವು?
ಚಾರ್ಜ್ ಶೀಟಲ್ಲಿ ಹಾಕ್ತೀನಿ.
ನೀವ್ ಯಾಕೆ ಹಾಕ್ಲಿಲ್ಲ?
ಕಂಪ್ಲೇಂಟ್ ಏನು ಬರ್ತದೆ ಅದು ಹಾಕಿ ಹೇಳಿದ್ವಿ ಮೇಡಮ್.
ರೀ, ಮತ್ತೆ ಅದೇ ಹೇಳ್ಬೇಡಿ ನೀವು.
ಆಯ್ತು
ನೋಡಿ, ಕಾಕಿ ಅಂದ್ರೆ ಎಲ್ಲದಕ್ಕಿಂತ ಹೆಚ್ಚು ಮಾನವೀಯತೆ ರೀ. ಲೋಕಲ್ ಸ್ಟೇಷನ್ಗೆ ಬಂದ್ರೆ ಆ ತಾಯಿ ನನಗ್ ಬಂದು ಕಂಪ್ಲೇಂಟ್ ಮಾಡಬಾರ್ದು. ನಮ್ ಪೊಲೀಸ್ ಅವರು ನನಗ್ ನೋಡ್ಕೊಂಡ್ರು ಮೇಡಮ್ ಅಂತ ಹೇಳ್ಬೇಕವ್ರು. ಪೊಲೀಸ್ ಅವ್ರು ನನ್ ಜೊತೆ ನಿಂತ್ಕೊಳ್ಳಿಲ್ಲ ಮೇಡಮ್ ಅಂತ ರಕ್ತ ಸುರ್ಸ್ಕೊಂಡು ತಲೆ ಹೊಡೆದಾಕೊಂಡು ಆಸ್ಪತ್ರೆಗೆ ಬಂದಿರೋ ಹೆಣ್ಣು ಮಗಳು ಪೊಲೀಸ್ ಅವ್ರು ನಮಗ್ ಸ್ಪಂದಿಸ್ಲಿಲ್ಲ ಅಂತ ಯಾಕೆ ಹೇಳ್ತಾರೆ?
ಮೇಡಮ್.
ಎಂತ ದುರಂತ ರೀ, ಎಂತ ದುರಂತ ಇದು. I will talk to the SP. I will not tolerate this kind of attitude when a women come. ಹೆಣ್ಣು ಮಗಳು ಬಂದಾಗ ನ್ಯಾಯ ಅನ್ಯಾಯದ ಪ್ರಶ್ನೆ ಬೇರೆ, ನೀವು ಅವಳಿಗೆ ಹೇಗೆ ಸ್ಪಂದಿಸ್ತೀರಾ ಅನ್ನೋದು ಮುಖ್ಯ ರೀ. ನೋಡಿ, ಅವ್ರು ಯಾರು ನೋಡಿ, ನಮ್ಮ ಆ ತಾಯಿನ ನೋಡ್ರಿ, ನಿಮ್ಗೆ ಹೆಂಗ್ರಿ ಮನ್ಸು ಬರುತ್ತೆ? ಒಳಗ್ ಹಾಕ್ಸಿದೀರಾ ಇಲ್ವಾ?
ಹೌದು ಮೇಡಮ್.
ಒಳಗಿದಾನ?
ರೀ, ಯಾಕ್ರಿ, ಯಾರ್ರಿ, ಯಾರಾದ್ರೂ
ಇಲ್ಲ. ಅಂದ್ರೆ
ಇವರು ಮೇಡಮ್, KB employee madam.
ಯಾರಾದ್ರೇನು?
ಬಿಡಿ, ಯಾವ ಎಂಪ್ಲಾಯಿ ಆದ್ರೆ ನಮ್ಗೇನ್ರಿ? ಯಾವ ಎಂಪ್ಲಾಯಿ ಆದ್ರೆ ನಮ್ಗೇನು?
ಹಿರಿಯ ಕಾಂಗ್ರೆಸ್ಸಿಗರು
ಗಂಡ ಹೆಂಡತಿಗೆ ಸುಮ್ಮನೆ ಸಾಯಿಸ್ಬಿಡೋದಾ?
ಸಮಸ್ಯೆ ಇರೋದಕ್ಕೆ ಬಂದಿರೋದು.
ಮತ್ತೆ ಸಾಯಿಸ್ಬಿಡೋದಾ? ನೀವು ಆರಾಮಾಗಿ ಓಡಾಡ್ಕೊಂಡು ನಾನು ಇನ್ನೊಂದ್ಸಲ ಇನ್ನೊಂದ್ ಬಡಿತಾನೆ ರೀ, ಸುಮ್ಮನೆ ಇರ್ರಿ.
ಮೇಡಮ್ನವ್ರೆ, ತಲೆಗೂ ಏಟ್ ಬಿದ್ದು ಯಜಮಾನ್ರು ಮೇಡಮ್ನವ್ರೆ ಬಂದು ಕೇಳ್ತಾರೆ, ಬಂದು ತಡ್ದಿಲ್ಲ ರಾತ್ರಿ 11.
ಯಾರ ಯಾವ ಊರಮ್ಮ?
ಹಾ,
ಸಂತೆ ಕಸಿನ ಗಾಡಿ ಕೆಲಸ ಯಾರು ನಮ್ಮನ್ನು
ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದವ?
ಹೋಗಿದ್ದೀವಿ ಮೇಡಮ್.
ಏನಂದ್ರು?
ನಾಲ್ಕೈದು ಸೇರಿ 6 ಸಲ ಬಳಿಕ ತಲೆ ಹೊಡೆದಾಕಿದ್ರು. ಯಾರು ಬಂದು ಎಂಕ್ವೈರಿ ಮಾಡ್ತಾ ಇಲ್ಲ ಮೇಡಮ್.
ನೀವು ಹೋಗಿದ್ದೀರಾ ಸ್ಟೇಷನ್ಗೆ?
ಹೋಗಿದ್ದು.
ಇದೇ ಸ್ಟೇಷನ್ನಾ?
ಹುಲಿಯೂರು ದುರ್ಗ ಸ್ಟೇಷನ್ ಮೇಡಮ್, ಹುಲಿಯೂರು ದುರ್ಗ ಸ್ಟೇಷನ್ ಏಳಲ್ಲಿಗೆ ಹಾಕಿರೋದು.
ಹೇಳ್ತೀನಿ, ಕೇಳಿ.
ನನಗೆ FIR ತರಿಸ್ಕೊಡಿ. ನಮ್ಮ ಇವರಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ
ಬನ್ನಿ, ಮುಂದೆ ಬನ್ನಿ.
ಏನ್ರಿ ಇದು? ಆ? ಅಲ್ಲ, ಏನ್ರಿ ಇದು?
ಸಮಸ್ಯೆ ಹೇಳ್ತೀರಾ?
ಐದಾರು ಸಲ ತಲೆ ಹೊಡೆದವನಂತಲ್ರಿ.
ಐದಾರು ಸಲ ಯಾರು ಬಂದು ಎಂಕ್ವೈರಿ ಮಾಡಿಲ್ಲ, ಯಾರು ಬಂದು ಅವನು ಹಿಡಿಯೋಕ್ಕಾಗಿಲ್ಲ. ಕದ್ದಿ ಕದ್ದಿ ಓಡಾಡ್ತಾ ಇದ್ದಾನೆ.
ಆಯ್ತು ಬಿಡವ, ನೀನ್ ಸಾಯಿಸಿದ್ಮೇಲೆ ತಗೊಂಡು ಹೋಗೋದೇನೋ ನೀವೆಲ್ಲ. ಆ
FIR ಕಳ್ಸ ವಾಟ್ಸಪ್ಪಲ್ಲಿ.
SP ಅವ್ರ ಫೋನ್ ತಗೋ. ಅವ್ವ ತಾಯಿ, ಟ್ರೀಟ್ಮೆಂಟ್ ಕರೆಕ್ಟ್ ಡಾಕ್ಟರ್ಗಳಲ್ಲಿ ಮಾಡಿದ್ದೀರಪ್ಪ? MLC case ಮಾಡಿದ್ದೀರಾ? ಆ ತಾಯಿ
ಇಲ್ಲಿದ್ದಾರೆ, ಇಲ್ಲಿದ್ದಾರೆ, ಇಲ್ಲಿದ್ದಾರೆ.
ಅವ್ರಿಗೆ ಮಾಡಿದ್ದೀರಪ್ಪ?